Nm ನ್ಯೂಸ್ಗೆ ನಮಸ್ಕಾರ ರೀ. ಬಿಗ್ ಬಾಸ್ ಒಳಗೆ ಚೈತ್ರ ಮತ್ತು ರಜತ ಅದಾರ ನೋಡಿದಿರಿ, ಅವರ ಪರ್ಮನೆಂಟ್ ಇಲ್ಲ. ಬಿಗ್ ಬಾಸ್ 12ರೊಳಗೆ ಒಂದು ಟ್ವಿಸ್ಟ್ ಕೊಡವ್ರದಾರ. ಅಂದ್ರೆ ಆ ಕಂಟೆಸ್ಟೆಂಟ್ಗೆ ಎಲ್ಲರಿಗೂ ಟ್ವಿಸ್ಟ್ ಅಂದ್ರೆ ಅವರಿಗೆ ಒಮ್ಮೆ ವಿಚಿತ್ರ ಆಗಿಬಿಡ್ಬೇಕು. ಅಂದ್ರೆ ಈ ಸದ್ಯ ಇವರಿಬ್ಬರು ಈ ಮನ್ಯಾಗ ಇರ್ತಾರಪ್ಪ ಅಂಥೇಳಿ ಅವ್ರಿಗೆ ಇನ್ನಟ ಸ್ವಲ್ಪ ನಿಗ್ರಹ ನಿಗ್ರಹ ಆಗುವಂಗೆ ಮಾಡಿದಾರೆ ಅವ್ರು. ಅಂದ್ರೆ ಅವ್ರಿಗೆ ಹೊಟ್ಯಾಗ ಕಿಚ್ಚು ಬೀಳ್ಬೇಕು, ಇವರಿಬ್ಬರು ಎಕ್ಸ್ಟ್ರಾ ಬಂದ್ರಲ್ಲ ಅಂತೇಳಿ. ಅದಕ್ಕೋಸ್ಕರ ಬಿಗ್ ಬಾಸ್ ಚೈತ್ರ ಮತ್ತು ರಜತನ ಬಿಗ್ ಬಾಸ್ ಒಳಗೆ ಇಟ್ಟಾರು. ಅಂದ್ರೆ ಅವ್ರು ಅವರಿಗೆ ಸ್ವಲ್ಪ ಜಗಳ ಹಚ್ಚುವಂಗೆ ಮಾಡವ್ರ. ಈಗ ಮುಂದಿನ ವಾರ ಅವರಿಬ್ಬರನ್ನು ಮನಿಂತ್ರ ಹೊರಗೆ ತೆಗ್ಯಾವ್ರ ಅಂತೇಳಿ ಇದು ಎಲ್ಲ ಕಡೆ ನ್ಯೂಸ್ ಒಳಗೆ ಹರಿದಾಡತೈತಿ. ಅದ್ರ ಸಂಬಂಧ ನಾನು ನ್ಯೂಸ್ ಒಳಗೂ ಹೇಳತ್ತಾನ. ಅಂದ್ರೆ ಇದು ಯಾರಿಗೂ ಗೊತ್ತಿಲ್ಲ ಆಲ್ಮೋಸ್ಟ್. ಅದಕ್ಕೋಸ್ಕರ ನ್ಯೂಸ್ ಟ್ರೆಂಡ್ ಆಗ್ಬೇಕಲ್ಲ ಜಲ್ದಿ, ನಾವು ಜಲ್ದಿ ಹೇರ್ ಜಲ್ದಿ ಟ್ರೆಂಡ್ ಆಕೈತಿ. ಅದಕ್ಕೆ ಆಲ್ಮೋಸ್ಟ್ ಈ ಸದ್ಯ ಎಲ್ಲರಿಗೂ ಗೊತ್ತೈತಿ. ಅವ್ರು ನೋಡ್ರಿ, ಅವ್ರಿಗೆ ಆ್ಯಕ್ಟಿವಿಟಿ ಏನೂ ಕೊಟ್ಟಿಲ್ಲ ಅವ್ರು. ಅವ್ರಿಗೆ ಅದಕ್ಕೆ ಟಾಸ್ಕನು ಏನೂ ಇಲ್ಲ. ಚೈತ್ರ ಮತ್ತು ರಜತ ಇಬ್ಬರು ಮನಿಂತ್ರ ಈ ವಾರ ಹೊರಗೆ ಬರ್ತಾರೋ, ಅವ್ರಿಗೆಲ್ಲರಿಗೂ ಒಮ್ಮೆ ಏನದ ಬೆಚ್ಚ ಬೀಳುವಂಗೆ ಮಾಡಿಬಿಡವ್ರು ಅವ್ರು ಎಲ್ಲರಿಗೂ. ಒಟ್ಟ ಗಿಲ್ಲಿಗೆ ಆತು, ಒಟ್ಟ ಅಶ್ವಿನಿಗೆ ಆತು, ಎಲ್ಲರಿಗೂ ಬೆಚ್ಚ ಬೀಳುವಂಗೆ ಮಾಡುವ ಸಾಧ್ಯತೆ ಬಿಗ್ ಬಾಸ್ ಐತೆ ಅಂತೇಳಿ ಸಾಮಾಜಿಕ ಜಾಲತಾಣದೊಳಗೆ ಹರಿದಾಡತೈತಿ. ಇದು ಒಂದು ಫುಲ್ ಟ್ರೆಂಡಿಂಗ್ ಟಾಪಿಕ್ ಇದ್ದಂಗೆ ನೋಡ್ರಿ ಸದ್ಯ. ಚೈತ್ರ ಮತ್ತು ರಜತ ಅವರಿಬ್ಬರು ಅಲ್ಲೇ ಟೆಂಪ್ರವರಿ ಟೆಂಪ್ರವರಿ ಅದಾರಂತ. ಅದು ಎಲ್ಲ ಕಡೆ ಸದ್ಯ ಸುದ್ದಿ ಗೊತ್ತೈತಿ. ಅದಕ್ಕೋಸ್ಕರ ನಾನು ನ್ಯೂಸ್ ಒಳಗೆ ಜಲ್ದಿ ನಮ್ಮ ಮಂದಿಗೆ, ಯೂಟ್ಯೂಬ್ ಮಂದಿಗೆ ಅದು ಎಲ್ಲರಿಗೂ ಸ್ವಲ್ಪ ಹೇರ್ ಆತು ಅಂತ ಹೇಳತ್ತಾನ. ಅವರಿಬ್ಬರಿಗೂ ಅದಕ್ಕೆ ಟಾಸ್ಕ್ ಅದು ನೋಡ್ರಿ, ಅವ್ರು ಟಾಸ್ಕ್ ಅದು ಏನೂ ಆಡತ್ತಿಲ್ಲ. ಬಿಗ್ ಬಾಸ್ ಒಳಗೆ ಮನೆ ಅದಾರ, ಮನೆ ಒಳಗೆ ಅದಾರ ಅಂದ್ರೆ ಟಾಸ್ಕ್ ಅದು ಎಲ್ಲ ಆಡ್ಬೇಕಿರ್ತೈತಿ. ಅವರಿಗೆ ಒಂದು ಟಾಸ್ಕ್ ಆಡುವಂಥ ಆಟ ಕೊಡುವಾರ. ಅದಕ್ಕೋಸ್ಕರ ಹೇಳೋದು, ಅವರಿಬ್ಬರು ಮಾತ್ರ ಕಾಲಾಂತರವಾಗಿ ಮನೆಯಿಂದ ಹೊರಗೆ ಹೋಗ್ಕಾರಿ. ಸದ್ಯ ಈ ಬರೋ ಕಿಚ್ಚನ ವಾರ ಏನೈತ್ರಲ್ಲ, ಮನಿಂತ್ರ ಹೊರಗೆ ಹೋಗ್ಕಾರ ಅಂತೇಳಿ ಇದೊಂದು ಸುದ್ದಿ ಐತಿ. ಇದು ನಿಮಗೆ ಏನಾರ ಗೊತ್ತಿರಾಕಿಲ್ಲ ಅಂದ್ರೆ ಈಗ ನೋಡಿರಲ್ಲ, ಗೊತ್ತಾತಲೋ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಮಾಡಬೇಕಾರೆ ನೀವು, ಯಾಕಂದ್ರೆ ಮಾಡ್ಬೇಕಾ. ಈ ವಿಡಿಯೋ ನೋಡಿದ್ರಂದ್ರೆ ಮಾಡ್ರಿ, ದಯವಿಟ್ಟು ನಮ್ಮಂಥವ್ರನ್ನ ಬೆಳೆಸ್ರಿ.